ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋನೂ ಕೂಡ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ಶೇರ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ ಮತ್ತು ಗೌರಿ ಹಬ್ಬ ಬರ್ತಾ ಇರೋದ್ರಿಂದ ಬ್ಯಾಕ್ಗ್ರೌಂಡಿಗೆ ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಅದರಲ್ಲೂ ಕೂಡ ಮಾವಿನ ಎಲೆ ಬಳಸ್ಕೊಂಡು ಅಲಂಕಾರ ಮಾಡಿದ್ರೆ ಯಾವ ರೀತಿಯಾಗಿ ಇರುತ್ತೆ ಅಂತ ಎಲ್ಲವನ್ನೂ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬನ್ನಿ, ವಿಡಿಯೋನೂ ಕೂಡ ಶುರು ಮಾಡೋಣ.
ಬನ್ನಿ, ಈ ಒಂದು ಅಲಂಕಾರ ಮಾಡಲಿಕ್ಕೆ ಮೊದಲಿಗೆ ಏನೆಲ್ಲ ಬೇಕು ನೋಡ್ತಾ ಹೋಗೋಣ. ನಾನಿಲ್ಲಿ ಮೊದಲಿಗೆ ಗಮ್ ಟೇಪ್ನ ತೊಗೊಂಡಿದ್ದೀನಿ. ಒಂದು ವೇಸ್ಟ್ ರೊಟ್ಟಿರುತ್ತಲ್ಲ ಮನೇಲಿ ಯಾವುದಾದ್ರೂ, ಆ ಒಂದು ರೊಟ್ಟನ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪೆನ್ ಬೇಕು, ಪೆನ್ನ ತೊಗೊಂಡಿದ್ದೀನಿ. ಬಳೆ ತೊಗೊಂಡಿದ್ದೀನಿ, ಒಂದು ಕತ್ರಿ ಬೇಕು, ಕತ್ರಿನ ತೊಗೊಂಡಿದ್ದೀನಿ. ಮೇಯ್ನಾಗಿ ಬೇಕಾಗಿರೋದು ಈ ಒಂದು ಅಲಂಕಾರ ಮಾಡಲಿಕ್ಕೆ ಮಾವಿನ ಎಲೆ ಬೇಕು. ಮಾವಿನ ಎಲೆನೂ ಕೂಡ ನಾನು ತೊಗೊಂಡಿದ್ದೀನಿ. ಮೇಯ್ನಾಗಿ ಈ ಒಂದು ಅಲಂಕಾರ ಮಾಡಲಿಕ್ಕೆ ಹೂವುಗಳು ಬೇಕು. ಹೂವನ್ನು ಕೂಡ ನಾನು ತೊಗೊಂಡಿದ್ದೀನಿ. ಬಿಡಿ ಹೂವನ್ನು ತೊಗೊಂಡಿದ್ದೀನಿ ಮತ್ತು ಪೋಣಿಸಿ ಇಟ್ಕೊಂಡಿರುವಂಥ ಹೂವನ್ನು ತೊಗೊಂಡಿದ್ದೀನಿ. ಈ ಒಂದು ಅಲಂಕಾರ ಮಾಡಲಿಕ್ಕೆ ಎಷ್ಟು ವಸ್ತುಗಳು ಬೇಕಾಗುತ್ತೆ ಬನ್ನಿ, ಇವಾಗ ಹೇಗೆ ಮಾಡೋದು ಅನ್ನೋದು ನೋಡ್ತಾ ಹೋಗೋಣ.
ಈ ಒಂದು ಅಲಂಕಾರ ಮಾಡಲಿಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅಂತ ನೋಡ್ಕೊಬಂದ್ವಿ ಅಲ್ವಾ. ಇವಾಗ ಬನ್ನಿ, ಈ ಒಂದು ಅಲಂಕಾರನೂ ಕೂಡ ನಾವು ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ರೊಟ್ಟಿ ತೊಗೊಂಡಿದ್ನಲ್ಲ, ಅದನ್ನು ತೊಗೊಂಡಿದ್ದೀನಿ. ಬಳೆನ ತೊಗೊಂಡಿದ್ನಲ್ಲ, ಅದನ್ನು ಕೂಡ ತೊಗೊಂಡಿದ್ದೀನಿ. ರೊಟ್ಟಿ ಮೇಲೆ ಈ ರೀತಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಬಳೆಯ ಹೊರಭಾಗ ಏನಿದೆ ಅಲ್ಲಿ ಒಂದು ರೌಂಡ್ ಹಾಕೊಳ್ಳೋಣ. ಇವಾಗ ನಾವು ನೋಡಿ, ಈ ರೀತಿಯಾಗಿ ರೌಂಡಾಗಿ ಹಾಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಹಾಕ್ಕೊತಾ ಇದ್ದೀನಿ ಒಂದು ರೌಂಡ್ ಶೇಪು. ಇವಾಗ ನೋಡ್ಬೋದು, ಬಳೆನ ಏನು ಇಟ್ಕೊಂಡು ಹೊರಭಾಗ ಏನಿದೆ ಅದು ಒಂದು ಮೆಜರ್ಮೆಂಟಾಗಿ ಇವಾಗ ನಾವು ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನು ಏನು ಮಾಡೋದು ಅಂತ ನೋಡೋಣ. ಏನು ಬರ್ಕೊಂಡಿದ್ದೀವಿ ಪೆನ್ನಿಂದ, ಆ ಒಂದು ಪೆನ್ನಿಂದ ಏನು ಬರ್ಕೊಂಡಿದ್ದೀವಿ ಇವಾಗ ಅದನ್ನು ಸುತ್ತು ಕಟ್ ಮಾಡ್ತಾ ಹೋಗೋಣ. ಈ ರೀತಿಯಾಗಿ ಕಟ್ ಮಾಡ್ತಾ ಹೋಗೋಣ. ಏನು ರೊಟ್ಟಿ ತೊಗೊಂಡಿದ್ವಿ ಅದನ್ನು ಇವಾಗ ಒಂದು ಅಳತೆ ಮಾಡಿಕೊಂಡು ಈ ರೀತಿಯಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮುಂದೆ ಏನು ಮಾಡೋದು ಅಂತ ನೋಡೋಣ.
ಇವಾಗ ಮಾವಿನ ಎಲೆನ ತೊಗೊಂಡಿದ್ದೀನಿ. ಮಾವಿನ ಎಲೆನ ನಾನು ಈ ತುದಿ ಏನಿರುತ್ತೆ ಆ ತುದಿಯಿಂದ ಜೋಡಿಸ್ಕೊತಾ ಇದ್ದೀನಿ ಎಲ್ಲವನ್ನೂ ಕೂಡ. ನೋಡಿ, ಒಂದೊಂದಾಗಿ ಈ ರೀತಿಯಾಗಿ ನಾನು ಜೋಡಿಸ್ಕೊತಾ ಇದ್ದೀನಿ. ಜೋಡಿಸ್ಕೊಂಡು ಆದಮೇಲೆ ಈ ರೀತಿಯಾಗಿ ಇಟ್ಕೊಂಡು ನಾವು ಎಲ್ಲವನ್ನೂ ಕೂಡ ಒಂದೇ ಸಮನವಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನಾನಿವಾಗ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಕಟ್ ಮಾಡಿದ್ದೀನಿ. ಈ ರೀತಿ ಕಟ್ ಮಾಡೋದ್ರಿಂದ ನಮಗೆ ಹೂವು ಚೆನ್ನಾಗಿ ಬರುತ್ತೆ, ಮತ್ತು ಎಲೆ ಒಂದು ಉದ್ದ ಮತ್ತು ಒಂದು ಗಿಡ್ಡ ಆಗಲ್ಲ. ಹಾಗಾಗಿ ಹೂವು ಒಂದೇ ಸಮನಾಗಿ ಕಾಣಿಸುತ್ತೆ, ನೋಡಲಿಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮುಂಚೆನೇ ಈ ರೊಟ್ಟು ಕಟ್ ಮಾಡಿ ಇಟ್ಟಿದ್ದು ಅಲ್ವಾ. ಇವಾಗ ಈ ಗಮ್ ಟೇಪ್ ಏನಿದೆ, ಈ ಗಮ್ ಟೇಪ್ನ ಈ ರೌಂಡ್ ಸುತ್ತಕ್ಕೂ ಕೂಡ ನಾವು ಅಂಟಿಸ್ಕೋಬೇಕಾಗತ್ತೆ. ಬನ್ನಿ ಇವಾಗ ಅಂಟಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಈ ರೊಟ್ಟು ಏನಿರುತ್ತೆ ರೌಂಡಕ್ಕೆ ಹಾಗೆ ನಾವು ಅಂಟಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಅಂಟಿಸ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಂದಿದೆ, ಅದನ್ನು ಕಟ್ ಮಾಡಿಬಿಡೋಣ. ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಆಯಿತು. ಇವಾಗ ಈ ಪೇಪರ್ ಏನಿದೆ ಅದನ್ನು ಇವಾಗ ತೆಗಿಯೋಣ. ನೋಡಿ, ಈ ರೀತಿಯಾಗಿ ತೆಗೆದಿದ್ದೀನಿ. ಗಮ್ ಟೇಪ್ ಎಲ್ಲ ಅಂಟಿಸ್ಕೊಂಡಾದಮೇಲೆ ಮಾವಿನ ಎಲೆನ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಇವಾಗ ಅದನ್ನು ಒಂದೊಂದಾಗಿ ನಾವು ಇಲ್ಲಿ ಅಂಟಿಸ್ತಾ ಹೋಗೋಣ. ನೋಡಿ, ಈ ರೀತಿಯಾಗಿ ನಾವು ಈ ಗಮ್ ಟೇಪ್ ಏನು ರೌಂಡ್ ಇದೆ ಅಷ್ಟನ್ನು ಕೂಡ ನಾವು ಮಾವಿನ ಎಲೆಯಿಂದ ನಾವು ಈ ರೀತಿಯಾಗಿ ನಾವು ಮಾವಿನ ಎಲೆನ ನಾವು ಪ್ರೆಸ್ ಮಾಡ್ತಾ ಹೋಗಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಮಾಡೋದ್ರಿಂದ ಇವಾಗ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಮುಂದೆ ಏನು ಮಾಡೋದು ಅಂತ ನೋಡಿ. ಬಿಡಿ ಹೂವು ತೊಗೊಂಡಿದ್ವಲ್ವ, ಇವಾಗ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಮಾವಿನ ಎಲೆ ಅಂತೂ ರೌಂಡಾಗಿ ಅಂಟಿಸಿದ್ದು ಆಯಿತು. ಇವಾಗ ನಾನಿಲ್ಲಿ ಗಮ್ ಟೇಪ್ನ ಸೇವಂತಿಗೆ ಹೂವಿನ ಮಧ್ಯಕ್ಕೆ ಅಂಟಿಸ್ಕೊತಾ ಇದ್ದೀನಿ. ಫಸ್ಟು ಅಂಟಿಸ್ಕೊಬಿಟ್ಟು ಇವಾಗ ಅದ್ರಗಡೆ ಮೇಲ್ಗಡೆ ಏನಿರುತ್ತೆ ಅದನ್ನು ರಿಮೂವ್ ಮಾಡ್ಕೊತಾ ಇದ್ದೀನಿ. ಇವಾಗ ರೋಸ್ ಹೂವು ತೊಗೊಂಡು ಇಲ್ಲಿಗೆ ನಾನು ಅಂಟಿಸ್ತಾ ಇದ್ದೀನಿ. ಈ ರೀತಿಯಾಗಿ ಪ್ರೆಸ್ ಮಾಡಿದ್ರೆ ಸಾಕು, ಅದು ನೀಟಾಗಿ ಅಂಟ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ರೆಡಿ ಆಗುತ್ತೆ.
ಇವಾಗ ಮಾವಿನ ಎಲೆ ಹೂವನ್ನ ಏನು ರೆಡಿ ಮಾಡ್ಕೊಂಡಿದ್ದು ಅದ್ರ ಸೆಂಟ್ರಲ್ಲಿ ಜಾಗ ಇದೆಯಲ್ಲ, ಅಲ್ಲಿ ನಾನು ಇವಾಗ ಮತ್ತೆ ಗಮ್ ಟೇಪ್ನ ಅಂಟಿಸ್ತಾ ಇದ್ದೀನಿ. ಹೂವನ್ನ ರೆಡಿ ಮಾಡಿದ್ವಲ್ವ, ಇವಾಗ ಆ ಹೂವನ್ನ ಈ ಸೆಂಟ್ರಲ್ಲಿ ಫಿಕ್ಸ್ ಮಾಡೋಣ. ನೋಡಿ, ಈ ರೀತಿಯಾಗಿ ಫಿಕ್ಸ್ ಮಾಡಿದ್ದೀನಿ. ಇವಾಗ ನೋಡ್ಬೋದು ನೀವು, ಮಾವಿನ ಎಲೆ ಹೂವು ರೆಡಿಯಾಗಿದೆ. ಮುಂದೆ ಏನು ಮಾಡೋದಂತ ನೋಡ್ತಾ ಹೋಗೋಣ. ನಾನಿಲ್ಲಿ ಇವಾಗ ಏನು ಹೂವನ್ನ ರೆಡಿ ಮಾಡಿ ತೋರಿಸ್ದೆ, ಅದೇ ರೀತಿಯಾಗಿ ನಾನು ಎರಡು ಹೂವನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೆ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿರ್ಬೋದು, ಗಣೇಶ ಹಬ್ಬಕ್ಕಾಗಿರ್ಬೋದು, ಗೌರಿ ಹಬ್ಬಕ್ಕಾಗಿರ್ಬೋದು, ಯಾವ ಹಬ್ಬಕ್ಕೆ ಎಷ್ಟು ಬೇಕಾಗುತ್ತೆ ನಿಮಗೆ, ಬ್ಯಾಕ್ಗ್ರೌಂಡಿಗೆ ಎಷ್ಟು ಅಲಂಕಾರಕ್ಕೆ ಬೇಕಾಗುತ್ತೆ ನೀವು ಅಷ್ಟು ನೀವು ಈ ಥರ ಹೂವುಗಳಾಕಿ ಮಾಡಿ ಇಟ್ಕೋಬೇಕಾಗುತ್ತೆ ಮುಂಚೆನೇ. ಆಮೇಲೆ ನಾವು ಒಂದು ರೆಡಿ ಮಾಡಲಿಕ್ಕೆ ನಾವು ಶುರು ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಎರಡು ಹೂವನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಮುಂದೆ ಏನು ಮಾಡೋದು ಅಂತ ನೋಡೋಣ. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದರೆ, ಈಗೂ ಕೂಡ ನಾವು ಈ ಒಂದೇ ಒಂದು ಹೂವಿಂದನೂ ಕೂಡ ನಾವು ಏನು ಬ್ಯಾಕ್ಗ್ರೌಂಡಲ್ಲಿ ನಾವು ಅಲಂಕಾರ ಮಾಡ್ತೀವಿ ಅದಕ್ಕೆ ನಾವು ಸುಮ್ಮನೆ ನಾವು ಅಂಟಿಸ್ಕೋಬೋದು. ಅದನ್ನು ಕೂಡ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಅಂತಂದರೆ ಇವಾಗ ಮುಂದೆ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಏನು ಹೂವನ್ನ ಪೋಣಿಸ್ಕೊಂಡಿದ್ವಿ ಇವಾಗ ನೋಡಿ, ಇದನ್ನು ಕೂಡ ನಾವು ರೋಸ್ ಹೂವನ್ನು ಕೂಡ ನಾವು ಪೋಣಿಸಿಟ್ಕೊಂಡಿದ್ವಲ್ವ. ಒಂದು ಸೂಜಿಗೆ ದಾರ ಹಾಕ್ಕೊಂಡು ಇವಾಗ ಇಲ್ಲಿ ನೋಡಿ, ಈ ರೀತಿಯಾಗಿ ನಾನು ಸೂಜಿ ಸಹಾಯದಿಂದ ಈ ರೊಟ್ಟಿಗೆ ನಾನು ಹೂವನ್ನ ಪೋಣಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಪೋಣಿಸ್ಕೋಬೇಕಾಗತ್ತೆ. ಇವಾಗ ಈ ದಾರ ಏನಿರುತ್ತೆ ಅದನ್ನು ನಾವು ನಾಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಹೂವು ಎಲ್ಲ ಪೋಣಿಸ್ಕೊಂಡು ಆಯಿತು. ಇವಾಗ ಫೈನಲ್ಲಾಗಿ ರೆಡಿಯಾಗಿದೆ. ಈ ರೀತಿಯಾಗಿ ರೆಡಿಯಾಗಿದೆ, ನೀವು ನೋಡ್ಬೋದು. ನಾನು ಗೋಡೆಗೆ ಹಾಕಿ ಕೂಡ ತೋರಿಸ್ತಾ ಇದ್ದೀನಿ. ಗೋಡೆಗೆ ಏನಿಲ್ಲ, ಹೂವು ಇರುತ್ತಲ್ವ, ಹೂವಕ್ಕೆ ಒಂದು ಗಮ್ ಟೇಪ್ ಅಂಟಿಸ್ಬಿಟ್ಟು ಗೋಡೆಗೆ ಅಂಟಿಸಿದ್ದೀನಿ ಅಷ್ಟೇ ನಾನು ಮಾಡಿರುವಂಥದ್ದು. ನೋಡಿ, ಈ ರೀತಿಯಾಗಿ ಬಂದಿದೆ. ನಮಗೆ ಈ ಲೆಂತ್ ಏನಿದೆ, ಈ ಲೆಂತು ಎಷ್ಟು ಬೇಕಾದರೂ ನಾವು ಮಾಡ್ಕೋಬೋದು. ಮತ್ತು ಅದ್ರ ಜೊತೆಗೆ ನಾವು ಯಾವ ಹೂವು ಬೇಕಾದರೂ ಕೂಡ ನಾವು ಬಳಸ್ಕೋಬೋದು. ನಾನಿಲ್ಲಿ ರೋಸ್ ಹೂವನ್ನ ಬಳಸ್ಕೊಂಡಿದ್ದೀನಿ ಮತ್ತು ಸೇವಂತಿಗೆ ಹೂವನ್ನ ಬಳಸ್ಕೊಂಡಿದ್ದೀನಿ. ನಮಗೆ ಇನ್ನೂ ಕಲರ್ಸ್ ಬೇರೆದು ಬೇಕು ಅಂತಂದ್ರೂ ಕೂಡ ನಾವು ಮಾಡ್ಕೋಬೋದು. ನಾವು ಮತ್ತು ಇನ್ನೂ ಒಂದು ಏನಂದರೆ, ವರಮಹಾಲಕ್ಷ್ಮಿ ಅಮ್ಮನವರ ಯಾವ ಒಂದು ಲೆಂತಿಗೆ ಕೂರಿಸ್ತೀವಿ, ಮೀನ್ಸ್ ಕೆಲವೊಬ್ಬರು ಟೇಬಲ್ ಇಟ್ಟಿರ್ತಾರೆ, ದೊಡ್ಡ ಟೇಬಲ್ ಇಟ್ಟಿರ್ತಾರೆ, ಆ ಟೇಬಲ್ ಪ್ರಕಾರ ನಾವು ಈ ಹೂವನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಎರಡೇ ಎರಡು ಮಾಡಿ ತೋರಿಸಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಕೂಡ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಈ ವಿಡಿಯೋ
ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಇಷ್ಟೊತ್ತು ಮಾಡಿದ್ದು ನಿಮಗೆ ಇಷ್ಟ ಆಗಿದೆ ಅಂತಲೂ ಕೂಡ ಭಾವಿಸ್ತಾ ಇದ್ದೀನಿ. ನೋಡಲಿಕ್ಕಿಂತ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅವತ್ತಿನ ದಿವಸ, ಹಬ್ಬದ ದಿವಸ ಈ ರೀತಿಯಾಗಿ ನಾವು ಅಲಂಕಾರನ ಮಾಡಿದ್ರಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ಬೋದು ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಫ್ರೆಂಡ್ಸ್, ಇಷ್ಟೊತ್ತು ವಿಡಿಯೋನ ನೋಡ್ಕೊಬಂದ್ರಿ ಅಲ್ವಾ? ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ಬಾಯ್ ಬಾಯ್.